ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to our channel Nandiniajit Adugemane ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಿರಿಯಾನಿ ಮಸಾಲ ಪೌಡರ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಸೀಕ್ರೆಟ್ ಪೌಡರ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಿರಿಯಾನಿ ಆಗಿರ್ಬೋದು, ಖುಷ್ಕ ರೈಸ್ಗಳಾಗಿರ್ಬೋದು, ಅಥವಾ ಯಾವುದೇ ಕರಿಗಳಾಗಿರ್ಬೋದು, ಮಸಾಲ ಕರಿಗಳು ಸಖತ್ತಾಗುತ್ತೆ. ಸೊ ಬನ್ನಿ ಇದನ್ನ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನೊಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಮಸಾಲೆಗಳನ್ನ ಹಾಕ್ಕೊಳ್ತಾ ಹೋಗ್ತೀನಿ. ಅದರ ಒಂದು ಅಳತೆನ ನಾನು ಕೊಟ್ಟಿರ್ತೀನಿ ಸೈಡಲ್ಲಿ, ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಈಗ ನಾನು ಒನ್ ಬೈ ಒನ್ ಎಲ್ಲ ಮಸಾಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ತೊಗೊಂಡಿರುವಂಥ ಮಸಾಲೆಗಳನ್ನ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ಬಾರ್ದು. ಸೊ ಅದೇ ನಾವು ಹೆಣ್ಮಕ್ಳು ಮಾಡುವಂಥ ಮಿಸ್ಟೇಕ್ ಆಗಿರ್ಬೋದು. ಯಾಕೆಂದರೆ ಕೆಲವೊಂದು ಮಸಾಲೆಗಳು ಬೇಗ ಫ್ರೈ ಆಗುತ್ತೆ, ಕೆಲವೊಂದು ಮಸಾಲೆಗಳಿಗೆ ಟೈಮ್ ತಾಕತ್ತೆ. ಅದಕ್ಕೆ ನಾವು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ಬಾರ್ದು. ಹುರಿಲಿಕ್ಕೆ ಲೇಟ್ ಆಗಿರುವಂಥ ಒಂದು ಮಸಾಲೆಗಳನ್ನ ಹಾಕ್ಕೊಂಡು ಮೊದಲು ಫ್ರೈ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಐದು ನಿಮಿಷದವರೆಗೂ ಲೋ ಫ್ಲೇಮಲ್ಲಿ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಒಂದು ಐದು ನಿಮಿಷ ಆದಮೇಲೆ ನಾವು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ನಂತರ ಈಗ ನಾನು ಬಿರಿಯಾನಿ ಎಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಜಾಯಿಕಾಯಿ ಅಂದರೆ ಜಾಪತ್ರೆನ ಹಾಕ್ತಾಯಿದ್ದೀನಿ. ನಂತರ ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿನ ಕೂಡ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಬೇಕು, ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಒಂದು ಘಮ ಅನ್ನೋದು ಬರ್ತಾ ಇರುತ್ತೆ. ಆ ಸ್ಟೇಜಲ್ಲಿ ನಾವು ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಬೇಕು. ನಾವು ನೋಡಿ ಮಸಾಲೆನ ಸೀಸಬಾರ್ದು, ಜಸ್ಟ್ ನಾವು ಫ್ರೈ ಮಾಡ್ತಾ ಹೋಗಬೇಕು. ಇದರ ಒಂದು ಪರಿಮಳ, ಎಲ್ಲ ಮಸಾಲೆ ಪರಿಮಳ ಬಿಡೋವರೆಗೂ. ಎಲ್ಲ ಮಸಾಲೆ ಚೆನ್ನಾಗಿ ಫ್ರೈ ಆದಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಕಸೂರಿ ಮೇಥಿನ ಹಾಕೋಬೇಕು, ಒಂದು ಚಮಚದಷ್ಟು. ಕಸೂರಿ ಮೇಥಿನ ಫ್ರೈ ಮಾಡೋದಕ್ಕೆ ಹೋಗಬೇಡಿ, ಈ ಒಂದು ಶಾಖಕ್ಕೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ನೋಡಿ ತಣ್ಣಗಾಯಿತು. ನಾವು ತಣ್ಣಗಂದರೆ ತೀರಾ ತಣ್ಣಗಾಗೋಗಿ ಬಿಡಬಾರ್ದು. ಈ ಬಿರಿಯಾನಿಯಲ್ಲಿ ಹಾಗೆ ಒಣಮೆಣಸಿನ್ಕಾಯಿ ಅನ್ನೋದು ನಮ್ಮ ಕೈಯಿಂದ ಮುರಿಬೇಕು, ಅಷ್ಟು ತಣ್ಣಗಿದ್ರೆ ಸಾಕು. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡು ಬರೋಣ. ನಾವು ಅಂಗಡಿಯಲ್ಲಿ ಕೊಂಡು ತರೋಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡೋದು ತುಂಬಾ ಒಳ್ಳೆಯದು. ಈಗ ಮಿಕ್ಸಿ ಜಾರಲ್ಲಿ ನಾವು ಸ್ವಲ್ಪ ಅರಿಶಿನ ಹಾಕಿ ಈ ರೀತಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನಮ್ಮ ಬಿರಿಯಾನಿ ಮಸಾಲ ಪೌಡರ್ ರೆಡಿ ಆಯಿತು ಸ್ನೇಹಿತರೆ. ಈ ಬಿರಿಯಾನಿ ಮಸಾಲ ಪೌಡರ್ನ ನೀವು ಈಗ ನಾನು ಹೇಳಿರುವಂಥ ಅಳತೆಯಲ್ಲಿ ಒಂದ್ಸರಿ ಮಾಡಿಕೊಂಡು ಇದನ್ನು ನೀವು ಯೂಸ್ ಮಾಡಿಬಿಟ್ಟು ನಿಮಗೆ ಚೆನ್ನಾಗಿ ಅನಿಸ್ತು ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.